ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ Mandya ದಲ್ಲಿ ಶುರುವಾಗಿರುವಂಥ ಒಂದು Kannada ಹಬ್ಬ ನುಡಿ ಜಾತ್ರೆ, ಅಂದರೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ Kannada ಸಾಹಿತ್ಯ ಪರಿಷತ್ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ತುಂಬ ಅದ್ಭುತವಾದ ಒಂದು ಸಮ್ಮೇಳನ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸಮ್ಮೇಳನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಎಲ್ಲೆಲ್ಲೂ Kannada ಧ್ವಜಗಳ ಒಂದು ಬಾವುಟದ ಒಂದು ಹಬ್ಬ, ಮತ್ತು ಎಲ್ಲೆಲ್ಲೂ ಸಾವಿರಾರು ಜನಗಳ ಒಂದು ಅಬ್ಬರ, ಮತ್ತು ಎಲ್ಲೆಲ್ಲೂ ಜಾನಪದ ಕಲಾ ತಂಡಗಳ ಅಬ್ಬರ, ವಿವಿಧ ರೀತಿಯ ಗೊಂಬೆಗಳ ಒಂದು ಸ್ಟ್ಯಾಚು, ಮತ್ತು Kannada ಸಾಹಿತ್ಯಕ್ಕೆ ಕೊಡುಗೆಯನ್ನು ಕೊಟ್ಟ ಮಹನೀಯರ ಒಂದು ಸ್ಟ್ಯಾಚು. ಹೀಗೆ Kannada ಸಾಹಿತ್ಯ ಸಮ್ಮೇಳನ ಅಂದರೆ ಏನು ಅಂತ ನಾನು ನೋಡಿದ್ದೆ ಇದೇ ಮೊದಲ ಬಾರಿಗೆ, ಅದು ನಮ್ಮ Sakkare nadu Mandya ದಲ್ಲಿ. Kannada ಸಾಹಿತ್ಯ ಸಮ್ಮೇಳನ ಅಂದರೆ ಕೇವಲ Kannada ಹಬ್ಬ ಅಲ್ಲದೆ, ನುಡಿ ಜಾತ್ರೆ ಅಲ್ಲದೆ, ಅಲ್ಲಿ ಬರುವ ಲಕ್ಷಾಂತರ ಜನರಿಗೆ ಊಟದ ವ್ಯವಸ್ಥೆ ಆಗಲಿ, ಮತ್ತು ಪುಸ್ತಕ ಜಾತ್ರೆ ಅಥವಾ ಪುಸ್ತಕ ಸಂತೆ, ಸುಮಾರು ನಾನ್ನೂರ ಐವತ್ತಕ್ಕೂ ಹೆಚ್ಚು ಪುಸ್ತಕ ಕೌಂಟರ್ಗಳನ್ನು ತೆರೆದು ಅಲ್ಲಿ ವಿವಿಧ ಬಗೆಯ ಪುಸ್ತಕಗಳನ್ನು ರಿಯಾಯಿತಿ ದರದಲ್ಲಿ ಮಾರಾಟವನ್ನು ಮಾಡ್ತಿದ್ದಾರೆ. ಮತ್ತು ಆ ಸಮ್ಮೇಳನಕ್ಕೆ ಬರುವ ಲಕ್ಷಾಂತರ ಜನರಿಗೆ ಉಚಿತವಾಗಿ ಊಟವನ್ನು ನೀಡುವ, ಭೋಜನ ವ್ಯವಸ್ಥೆಯನ್ನು ನೀಡುವ ಒಂದು ಕರ್ತವ್ಯವನ್ನು ಸರ್ಕಾರದವರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ತುಂಬ ಅಚ್ಚುಕಟ್ಟಾಗಿ ಆಯೋಜನೆಯನ್ನು ಮಾಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು Mandya ಜಿಲ್ಲಾಡಳಿತ. ಬಹುಶಃ ಭಾರತದ ಬೇರೆ ಯಾವುದೇ ರಾಜ್ಯದಲ್ಲಿ ನಡೆಯಲಾರದ ಒಂದು ಹಬ್ಬ, ಭಾಷೆಗೆ ಸಂಬಂಧಪಟ್ಟಂತೆ ಯಾವುದೇ ರಾಜ್ಯದಲ್ಲಿ ಈ ರೀತಿ ಹಬ್ಬವನ್ನು ನಾವು ಎಲ್ಲೂ ನೋಡುವುದಿಲ್ಲ. ಪ್ರತಿ ವರ್ಷ ಈ ಸಾಹಿತ್ಯ ಸಮ್ಮೇಳನವನ್ನು ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ Kannada ಸಾಹಿತ್ಯ ಸಮ್ಮೇಳನ ನಡೆಸುವ ಉದ್ದೇಶ ನಮ್ಮ Kannada ಭಾಷೆ ಮತ್ತು ಸಾಹಿತ್ಯದ ಬಗ್ಗೆ ಜನರಿಗೆ ತಿಳಿಸಬೇಕು, ಮುಂದಿನ ಪೀಳಿಗೆಗೆ ತಿಳಿಸಬೇಕು. ಮತ್ತು ಹೊಸ ಕವಿಗಳು, ಹೊಸ ಲೇಖಕರು ಬರೆದಂಥ ಪುಸ್ತಕಗಳನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಮತ್ತು ಈ Kannada ಭಾಷೆ ಎಷ್ಟು ಶ್ರೀಮಂತವಾಗಿದೆ, Kannada ಭಾಷೆ ಮತ್ತು ಸಾಹಿತ್ಯ ಎಲ್ಲಿಂದ ಎಲ್ಲಿಯವರೆಗೂ ಇತ್ತು ಅನ್ನೋದನ್ನು ನಾವು ಈ ಸಮ್ಮೇಳನದಲ್ಲಿ ನೋಡ್ಬೋದು.
ಈ ಬಾರಿ Sakkare nadu, ಬೆಲ್ಲದ ನಾಡು ನಮ್ಮ Mandya ದಲ್ಲಿ ಈ ಒಂದು ಸೌಭಾಗ್ಯ ನಾವು ನೋಡ್ಬೋದು. ಏನಪ್ಪ ಅಂದರೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಬಾರಿ ನಮ್ಮ Mandya ದಲ್ಲಿ ಆಯೋಜನೆಯಾಗಿದೆ. ಮೂರು ದಿವಸಗಳ ಕಾಲ Mandya ದಲ್ಲಿ Kannada ಹಬ್ಬ ನುಡಿ ಜಾತ್ರೆಯನ್ನು ಕಣ್ತುಂಬ್ಕೋಬೋದು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ಒಂದು ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಈ ಒಂದು ಹಬ್ಬ, Kannada ಹಬ್ಬವನ್ನು, ನುಡಿ ಜಾತ್ರೆಯನ್ನು ಯಶಸ್ವಿಗೊಳಿಸಿ ಅಂತ ನಾನು ಕೇಳ್ಕೊತೀನಿ. ಒಂದೇ ಜಾಗದಲ್ಲಿ ವಿವಿಧ ರೀತಿಯ ಪುಸ್ತಕಗಳು ಮತ್ತು Kannada ಜಾನಪದ ತಂಡಗಳು, Kannada ಗೋಷ್ಠಿಗಳು ಮತ್ತು ಒಂದೇ ಜಾಗದಲ್ಲಿ ವಿವಿಧ ರೀತಿಯ ಊಟಗಳನ್ನು ನಾವು ನೋಡಬೇಕು ಅಂದರೆ ಅದು ನಮ್ಮ Mandya ದಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಲೇಬೇಕು. ಇದರ ಮುಂದುವರಿದ ಭಾಗ ಅನೇಕ ವಿಡಿಯೋಗಳು ಬರುತ್ತೆ. ದಯವಿಟ್ಟು ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.